ಅನುದಿನದ ಪರಲೋಕ ಮನ್ನಾ, ಜುಲೈ ಹತ್ತೊಂಬತ್ತು. ತಂದೆಯು ನನಗೆ ಕೊಟ್ಟಿರುವ ಪಾತ್ರೆಯಲ್ಲಿ ನಾನು ಕುಡಿಯಬಾರದೋ? ಯೋಹಾನ ಹದಿನೆಂಟು ಹನ್ನೊಂದು. ನಮ್ಮ ಕರ್ತನ ಸೇವೆಯಲ್ಲಿ ಆತನಲ್ಲಿದ್ದಂಥ ದೀನ ಸ್ವಭಾವ ಪ್ರತಿಯೊಂದು ಸಂದರ್ಭದಲ್ಲೂ ಎದ್ದು ಕಾಣುತ್ತಿತ್ತು ಮತ್ತು ತನ್ನನ್ನು ತಾನು ವೈರಿಗಳಿಗೆ ಒಪ್ಪಿಸಿಕೊಟ್ಟಾಗಲೂ ತನ್ನಷ್ಟಿಗೆ ತಾನೇ ಶರಣಾಗುತ್ತಿದ್ದೇನೆ ಎಂಬುದಾಗಿ ಹೆಗ್ಗಳಿಕೆಯಾಗಿ ಹೇಳದೆ, ಸತ್ಯಕ್ಕಾಗಿ ತಾನು ರಕ್ತಸಾಕ್ಷಿಯಾಗುತ್ತಿದ್ದೇನೆಂದು ಹೊಗಳಿಕೆಯನ್ನು ಕೂಡ ಅರಸದೆ, ತಂದೆಯು ತನ್ನ ಪ್ರಾಮಾಣಿಕತನದ ಸಾಕ್ಷಿಯಾಗಿ ಈ ಮಾರ್ಗವನ್ನು ಏರ್ಪಡಿಸಿದ್ದಾನೆ ಎಂಬ ಈ ಸಾಧಾರಣ ಸತ್ಯವನ್ನು ಹೊರಪಡಿಸಿದನು. ಆತನು ತಾನು ದೇವರ ಸೇವಕನು ಎಂದು ಸಾಕ್ಷಿ ಹೇಳಿ ಮಗನಾಗಿ ಹಿಂಸೆಗಳ ಸಹಿತವಾಗಿ ವಿಧೇಯತ್ವವನ್ನು ಕಲಿತುಕೊಂಡೆನು ಎಂಬುದಾಗಿ ಹೇಳಿದ್ದಾನೆ. ಇದಕ್ಕಿಂತ ಹೆಚ್ಚಾಗಿ ದೇವರ ಸೇವಕರಿಗೆ ಬೇರೆ ಪಾಠ ಬೇಕಿಲ್ಲ. ಕರ್ತನ ಸೇವಕರು ತಂದೆಯು ಕೊಟ್ಟಿರುವ ಪಾತ್ರೆಯನ್ನು ಮನಃಪೂರ್ವಕವಾಗಿ ಕುಡಿಯುವುದಾದರೆ, ದೇವರು ನಮ್ಮನ್ನು ಗಣನೆಗೆ ತೆಗೆದುಕೊಂಡು ನಾವು ನಡೆಯುತ್ತಿರುವ ದಾರಿಯಲ್ಲಿ ನಮಗೆ ಎಲ್ಲಾ ವಿಷಯಗಳಲ್ಲೂ ಮಾರ್ಗದರ್ಶನ ಕೊಡುತ್ತಾನೆ. ಏಕೆಂದರೆ ನಾವು ಅಭಿಪೇಕ್ಷಿಸಲ್ಪಟ್ಟದ್ದು ಕ್ರಿಸ್ತನ ಶಿಷ್ಯರಾಗುವುದಕ್ಕೆ ಎಂಬುದನ್ನು ಅವರು ತೋರಿಸಿದ್ದಾರೆ. ರಿಪ್ರಿಂಟ್ ಎರಡು ಸಾವಿರ ನಾನ್ನೂರ ಅರವತ್ತೆಂಟು.
ನಮಸ್ಕಾರ, ಈ ವಿಶೇಷ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು ಡೈಲಿ ಹೆವೆನ್ಲಿ ಮನ್ನಾದ ಜುಲೈ ಹತ್ತೊಂಬತ್ತರ ಆವೃತ್ತಿಯಿಂದ ಆಯ್ದ ಭಾಗವನ್ನು ನೋಡ್ತಾ ಇದ್ದೀವಿ.
ಹ್ಮ್
ಮುಖ್ಯವಾಗಿ ಇದು ಜಾನ್ ಹದಿನೆಂಟು ಪಾಯಿಂಟ್ ಹನ್ನೊಂದರಲ್ಲಿನ ಯೇಸುವಿನ ಒಂದು ಮಾತಿನ ಮೇಲೆ ಕೇಂದ್ರೀಕರಿಸುತ್ತೆ. ನನ್ನ ತಂದೆಯು ನನಗೆ ಕೊಟ್ಟ ಪಾತ್ರೆಯಲ್ಲಿ ನಾನು ಕುಡಿಯದೇ ಇರಬೇಕು ಅಂತ.
ಹ್ಮ್ ಬಹಳ ಗಂಭೀರವಾದ ಮಾತು.
ಹೌದು. ಹಾಗಾಗಿ ಈ ಅಧ್ಯಯನದ ನಮ್ಮ ಉದ್ದೇಶ ಏನು ಅಂದ್ರೆ, ಈ ಮೂಲ ಗ್ರಂಥದಲ್ಲಿ ಚರ್ಚಿಸಲಾಗಿರುವ ವಿನಯ ಮತ್ತೆ ಸ್ವೀಕಾರ, ಈ ಪರಿಕಲ್ಪನೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ಈ ಮೂಲವು ಈ ಪದ್ಯವನ್ನ ಹೇಗೆ ಅರ್ಥೈಸುತ್ತೆ, ಅದರಿಂದ ನಮಗೆ ಏನು ಒಳನೋಟಗಳು ಸಿಗಬಹುದು ಅಂತ ಪರಿಶೀಲಿಸೋಣ.
ಸರಿ.
ಮೊದಲನೇದಾಗಿ ಮೂಲದಲ್ಲಿ ಏನು ಹೇಳಲಾಗಿದೆ?
ಸರಿ.
ಮೊದಲನೇದಾಗಿ ಇದು ಯೇಸುವಿನ ವಿನಯವನ್ನ, ಅದರಲ್ಲೂ ಆತನ ಬಂಧನದ ಸಂದರ್ಭದಲ್ಲಿನ ವಿನಯವನ್ನ ಎತ್ತಿ ತೋರಿಸುತ್ತೆ.
ಹ್ಮ್
ಅಂದ್ರೆ ಆತನು ತನ್ನ ಈ ಕಷ್ಟವನ್ನ ಅಥವಾ ತ್ಯಾಗವನ್ನ ಒಂದು ಸ್ವಯಂ ಪ್ರೇರಿತ ಸಾಹಸ ಅಂತ ತೋರಿಸ್ಕೊಳ್ಳಿಲ್ಲ, ಅಥವಾ ಹುತಾತ್ಮನಾಗಬೇಕು ಅನ್ನೋ ಆಸೆ ಇರಲಿಲ್ಲ ಅಂತ ಮೂಲ ಹೇಳುತ್ತೆ.
ಹೌದು, ಅದು ಗಮನಾರ್ಹವಾದ ಅಂಶ.
ನನಗೆ ಇದು ಬಹಳ ಮುಖ್ಯ ಅನ್ಸಿದೇನು ಅಂದ್ರೆ, ಆತ ಇದನ್ನ ತಂದೆಯ ಚಿತ್ತ, ಒಂದು ಅವಶ್ಯಕತೆ ಅಂತ ಹೇಳಿದ್ರು. ಆ ಮೂಲಕ ತನ್ನ ಸಂಪೂರ್ಣ ನಿಷ್ಠೆಯನ್ನ ತೋರಿಸಿದ್ರು.
ಹೌದು, ಇಲ್ಲಿ ನಿಜವಾಗ್ಲೂ ಆಕರ್ಷಕವಾದ ವಿಷಯ ಅಂದ್ರೆ, ಈ ಮೂಲ ಗ್ರಂಥ ಯೇಸುವನ್ನ ಕೇವಲ ದೈವಿಕ ವ್ಯಕ್ತಿಯಂತ ಮಾತ್ರ ನೋಡೋದಿಲ್ಲ, ಬದಲಿಗೆ ಆ ಕಷ್ಟಗಳ ಮೂಲಕ ವಿಧೇಯತೆಯನ್ನ ಕಲಿತ ಮಗನ ಹಾಗೆ, ತಂದೆಯ ಚಿತ್ತಕ್ಕೆ ತನ್ನನ್ನ ತಾನು ಒಪ್ಪಿಸಿಕೊಂಡ ಸೇವಕನ ಹಾಗೆ ಚಿತ್ರಿಸುತ್ತೆ.
ಓ, ಅದೊಂದು ವಿಭಿನ್ನ ದೃಷ್ಟಿಕೋನ, ಸೇವಕನಾಗಿ.
ಹೌದು, ಇದು ಕೇವಲ ಒಂದು ಸಮ್ಮತಿಯಲ್ಲ, ಬದಲಿಗೆ ತಂದೆಯ ಮೇಲಿನ ವೈಯಕ್ತಿಕ ನಿಷ್ಠೆ, ಅದರ ಪುರಾವೆಯಾಗಿ ಆ ಪಾತ್ರೆಯನ್ನ ಸ್ವೀಕರಿಸುವ ಕ್ರಿಯೆ ಅಂತ ಹೇಳಲಾಗುತ್ತೆ.
ಏ ಈ ದೃಷ್ಟಿಕೋನ ಆತನ ದೈವತ್ವದ ಜೊತೆ ಮಾನವೀಯತೆಯನ್ನ ಹೇಗೆ ಸಮತೋಲನಗೊಳಿಸುತ್ತೆ ಅನ್ನೋದು ಸ್ವಲ್ಪ ಆಸಕ್ತಿಕರವಾಗಿದೆ.
ಹ್ಮ್ ನಿಜ, ಅದು ನಿಜಕ್ಕೂ ಒಂದು ಆಳವಾದ ಒಳಮೋಟ.
ಹಾಗಾದ್ರೆ ಯೇಸುವಿನ ಈ ಉದಾಹರಣೆಯನ್ನ ಮೂಲಗ್ರಂಥ ಆತನ ಅನುಯಾಯಿಗಳಿಗೆ ಹೇಗೆ ಅನ್ವಯಿಸುತ್ತೆ? ಇದು ಕೇವಲ ಯೇಸುವಿಗೆ ಮಾತ್ರ ಸೀಮಿತವಾದ ಪಾಠವಾ, ಅಥವಾ ಇದರಲ್ಲಿ ಇತರರಿಗೂ ಏನಾದರೂ ಇದೆಯಾ ಅಲ್ವಾ?
ಖಂಡಿತವಾಗಿಯೂ ಖಂಡಿತವಾಗಿಯೂ ಇದೆ. ಮೂಲವು ಈ ಪಾಠವನ್ನ ವಿಸ್ತರಿಸುತ್ತೆ. ತಂದೆಯೂ ನೀಡುವ ಪಾತ್ರೆ ಅಂದ್ರೆ ನಮ್ಮ ಜೀವನದಲ್ಲಿ ಬರುವ ಕಷ್ಟಕರ ಸಂದರ್ಭಗಳು, ಅನುಭವಗಳು, ಅವುಗಳನ್ನ ಸ್ವೀಕರಿಸಲು ಸಿದ್ಧರಿರುವ ಒಂದು ಮನೋಭಾವ, ಅದರ ಪ್ರಾಮುಖ್ಯತೆಯನ್ನ ಇದು ಒತ್ತಿ ಹೇಳುತ್ತೆ.
ಪಾತ್ರೆ ಅಂದ್ರೆ ಸಂದರ್ಭಗಳು ಅಂತ.
ಹೌದು, ಇದು ಕೇವಲ ಸಹಿಸಿಕೊಳ್ಳುವುದಲ್ಲ, ಬದಲಿಗೆ ಒಬ್ಬರ ಜೀವನದಲ್ಲಿ ದೈವಿಕ ಮಾರ್ಗದರ್ಶನವನ್ನ ಗುರುತಿಸುವ ಪ್ರಯತ್ನ ಅಂತ ಹೇಳಬಹುದು. ಮತ್ತು ವಿಶೇಷವಾಗಿ ಮೂಲದಲ್ಲಿ ಅಭಿಷಿಕ್ತನ ದೇಹದ ಸದಸ್ಯರು ಅಂತ ಉಲ್ಲೇಖಿಸಲಾಗಿದೆಯಲ್ಲ,
ಹ್ಮ್ ಯಾರು ಅವರು?
ಅಂದ್ರೆ ಮೂಲದ ಪ್ರಕಾರ ಅದು ಯೇಸುವಿನ ಅತ್ಯಂತ ನಿಕಟ ಅನುಯಾಯಿಗಳು ಅಥವಾ ಒಂದು ನಿರ್ದಿಷ್ಟ ಆಧ್ಯಾತ್ಮಿಕ ಗುಂಪಿಗೆ ಸೇರಿದವರು ಅಂತ ಅನ್ಸತ್ತೆ. ಅವರಿಗೆ ಇದು ಅತ್ಯಗತ್ಯವಾದ ಪಾಠ ಅಂತ ಸೂಚಿಸಲಾಗುತ್ತೆ. ತಂದೆ ನೀಡುವ ಪಾತ್ರೆಯನ್ನ ಕುಡಿಲು ಸಿದ್ಧರಿರ್ಬೇಕು ಅಂತ.
ಸರಿ, ಹಾಗಾದ್ರೆ ಈ ಅಭಿಷಿಕ್ತನ ದೇಹದ ಸದಸ್ಯರು ಅನ್ನೋ ಪದವನ್ನ ಮೂಲ ಒಂದು ನಿರ್ದಿಷ್ಟ ಗುಂಪಿಗೆ ಸೀಮಿತಗೊಳಿಸಿದ್ರೂ ವಿಶಾಲ ಅರ್ಥದಲ್ಲಿ ನೋಡಿದ್ರೆ ಜೀವನದ ಸವಾಲುಗಳನ್ನ ಸ್ವೀಕರಿಸೋ ಈ ಕಲ್ಪನೆ ಎಲ್ರಿಗೂ ಅನ್ವಯ ಆಗ್ಬೋದಾ? ಇದು ಕೇವಲ ಒಂದು ಧಾರ್ಮಿಕ ಸಂದರ್ಭಕ್ಕೆ ಮಾತ್ರ ಸೀಮಿತವಾ, ಅಥವಾ ಇದರಲ್ಲೇನಾದರೂ ಸಾರ್ವತ್ರಿಕ ಸತ್ಯ ಇದೆಯಾ? ಏನಂತೀರಾ?
ಹ್ಮ್ ಒಳ್ಳೆಯ ಪ್ರಶ್ನೆ. ಮೂಲ ಒಂದು ನಿರ್ದಿಷ್ಟ ಗುಂಪನ್ನ ಉಲ್ಲೇಖ ಮಾಡಿರಬಹುದು, ಆದ್ರೆ ಅದ್ರ ಹಿಂದಿರೋ ತತ್ವ ಅಂದ್ರೆ ನಮ್ಗೆದುರಾಗುವ ಕಷ್ಟಗಳನ್ನ ಒಂದು ದೊಡ್ಡ ಯೋಜನೆಯ ಭಾಗವಾಗಿ ನೋಡೋದು. ಅದಕ್ಕೆ ಖಂಡಿತವಾಗಿಯೂ ವಿಶಾಲವಾದ ತಾತ್ವಿಕ ಅಥವಾ ಆಧ್ಯಾತ್ಮಿಕ ಅನ್ವಯ ಇರಬಹುದು ಅನ್ಸುತ್ತೆ. ಜೀವನದ ಅನಿರೀಕ್ಷಿತ ಘಟನೆಗಳನ್ನ ಕೇವಲ ಅಡೆತಡೆಗಳು ಅಂತ ಪರಿಗಣಿಸೋ ಬದಲು ಅವುಗಳನ್ನ ನಮ್ಮ ಬೆಳವಣಿಗೆಗೆ ಅವಕಾಶ ಕೊಡೋ ಪಾತ್ರೆ ಅಂತ ಭಾವಿಸೋದು, ಅದು ಒಂದು ಶಕ್ತಿಯುತ ದೃಷ್ಟಿಕೋನ ಅಲ್ವಾ?
ಹೌದು, ಖಂಡಿತ. ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಒಟ್ಟಿಗೆ ಸೇರ್ಸೋದಾದ್ರೆ ಈ ಚಿಕ್ಕ ಮೂಲದಿಂದ ನಾವು ಕಲೀಬಹುದಾದ ಮುಖ್ಯ ಪಾಠ ಏನು? ಸಾರಾಂಶ ಏನು?
ಆ ಮುಖ್ಯವಾಗಿ ಹೇಳೋದಾದ್ರೆ ಈ ಮೂಲ ಯೇಸುವಿನ ಉದಾಹರಣೆಯ ಮೂಲಕ ಒಂದು ಆಳವಾದ ವಿನಯ ಮತ್ತು ಗ್ರಹಿಸಿದ ದೈವಿಕ ಚಿತ್ತಕ್ಕೆ ಸಂಪೂರ್ಣ ವಿಧೇಯತೆಯನ್ನ ತೋರಿಸುತ್ತೆ. ಮತ್ತು ಪ್ರಮುಖ ಅಂಶ ಅಂದ್ರೆ ಆ ಪಾತ್ರೆಯನ್ನ ಸ್ವೀಕರಿಸುವ ಕಲ್ಪನೆ. ಅಂದ್ರೆ ಜೀವನದ ಘಟನೆಗಳು ಅವು ಎಷ್ಟೇ ಕಷ್ಟಕರವಾಗಿದ್ರೂ ಅವುಗಳನ್ನ ಒಂದು ಉನ್ನತ ಶಕ್ತಿಯಿಂದ ಅಥವಾ ದೈವಿಕ ಯೋಜನೆಯಿಂದ ಮಾರ್ಗದರ್ಶಿಸಲ್ಪಟ್ಟಿರಬಹುದು ಅಂತ ನಂಬೋದು ಮತ್ತು ಸ್ವೀಕರಿಸೋದು.
ಹ್ಮ್.
ಸ್ವೀಕರಿಸೋದು.
ಹೌದು, ಇದು ನಮ್ಮ ಸಂದರ್ಭಗಳ ಬಗ್ಗೆ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುವ ಶಕ್ತಿಯನ್ನ ಹೊಂದಿದೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ವಿನಯ ಮತ್ತು ಸ್ವೀಕಾರದ ಬಗ್ಗೆ ಇದೊಂದು ವಿಶಿಷ್ಟವಾದ ದೃಷ್ಟಿಕೋನವನ್ನು ಕೊಡುತ್ತೆ.
ಹೌದು, ಮತ್ತು ಇದು ನಮ್ಮನ್ನ ಒಂದು ಅಂತಿಮ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ.
ಹೇಳಿ.
ಪ್ರಚೋದನಾಕಾರಿ ಚಿಂತನೆ. ಈಗ ನಮ್ಮ ವೈಯಕ್ತಿಕ ಸವಾಲುಗಳನ್ನ, ಅವುಗಳನ್ನ ಯಾದೃಚ್ಛಿಕ ಘಟನೆಗಳು ಅಥವಾ ದುರದೃಷ್ಟ ಅಂತ ಭಾವಿಸೋ ಬದಲು ಅವುಗಳನ್ನ ಉದ್ದೇಶಪೂರ್ವಕವಾಗಿ ಆ ಮಾರ್ಗದರ್ಶಕ ಹಸ್ತದಿಂದ ನಮಗೆ ನೀಡಲಾದ ಪಾತ್ರೆ ಅಂತ ಮರುರೂಪಿಸಿಕೊಂಡ್ರೆ, ಹಾಗೆ ನೋಡಿದ್ರೆ ಆ ಸವಾಲುಗಳನ್ನ ನಾವು ಎದುರಿಸುವ ಮತ್ತು ನಿಭಾಯಿಸುವ ರೀತಿಯಲ್ಲಿ ಮೂಲಭೂತವಾಗಿ ಯಾವ ಬದಲಾವಣೆ ಆಗಬಹುದು? ಇದು ನಮ್ಮ ಒಂದು ಹೇಗೆ ಹೇಳೋದು, ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಮ ಒಟ್ಟಾರೆ ದೃಷ್ಟಿಕೋನದ ಮೇಲೆ ಹೇಗೆ ಪರಿಣಾಮ ಬೀರಬಹುದು?